ಸರ್, ನನ್ನ ಹೆಸರು ಆಡ್ಡೆ ರವಿ ಅಂತೇಳಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘದ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ಕೆ ಆರ್ ನಗರ ತಾಲೂಕಿನಲ್ಲಿ ಭತ್ತ ಅತಿ ಹೆಚ್ಚು ಅಧಿಕ ಬೆಳೆಯನ್ನು ಬೆಳೆದು ಇವತ್ತು ಏನು ರಾಜ್ಯ ಸರ್ಕಾರ ತಕ್ಷಣ ಭತ್ತ ಖರೀದಿ ಒಂದು ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಮತ್ತು ಕೇಂದ್ರ ಸರ್ಕಾರ ಏನು MSP ಬೆಲೆಯನ್ನು ನಿಗದಿ ಮಾಡಿದೆ, ಇವತ್ತು ಉತ್ಪಾದನಾ ವೆಚ್ಚ ರೈತರಿಗೆ ಹೊರೆಯಾಗ್ತಾ ಇದೆ. ಆ ಉತ್ಪಾದನಾ ವೆಚ್ಚವನ್ನು ಸೇರಿಸಿ ರಾಜ್ಯ ಸರ್ಕಾರ 500 ರೂಪಾಯಿನ ಪ್ರೋತ್ಸಾಹಧನವಾಗಿ ಕೊಡಬೇಕು. ಮತ್ತು ಏನು ಹಳೆ ತೂಕದ ಯಂತ್ರ ಇದೆ, ನಾವು ಹಿಂದೆ ಏನು ಬಟ್ ಮಾಡಿಕೊಂಡು ತೂಕ ಮಾಡ್ತಕ್ಕಂಥ ಯಂತ್ರದಲ್ಲಿ ಲೋಪ ಇದೆ ಅಂತೇಳಿ ನಮಗೆ ಕಂಡು ಬಂದಿದೆ. ಇವತ್ತು ಏನು 2025ರಲ್ಲಿ ಹೊಸ ಖರೀದಿ ಕೇಂದ್ರದಲ್ಲಿ ಎಲೆಕ್ಟ್ರಾನಿಕ್ ಏನು ಯಂತ್ರ ಇದೆ, ಆ ಯಂತ್ರದ ಮೂಲಕ ಭತ್ತವನ್ನು ಖರೀದಿ ಮಾಡಿ ತೂಕ ಮಾಡ್ತಕ್ಕಂಥದ್ದು. ಮತ್ತೆ ಏನಿವತ್ತು ಕೇಂದ್ರ ಸರ್ಕಾರ MSP ಬೆಲೆ ನಿಗದಿ ಮಾಡಿದೆ, ಆ ಬೆಲೆಗಿಂತ ಕಡಿಮೆ ದರದಲ್ಲಿ ಮಧ್ಯವರ್ತಿಗಳು ಮತ್ತೆ ದಲ್ಲಾಳಿಗಳು ಭತ್ತವನ್ನು ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಅಂಥವರ ಮೇಲೆ ರಾಜ್ಯ ಸರ್ಕಾರ ನಿಗಾ ವಹಿಸಬೇಕು ಮತ್ತೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಮಾತನಾಡ್ತಾ, ಮತ್ತೆ ಜೊತೆಗೆ ಏನು ಕಬ್ಬು ಬೆಳೆಗಾರರಿಗೆ ದಕ್ಷಿಣ ಮತ್ತೆ ಉತ್ತರ ಈ ಒಂದು ತಾರತಮ್ಯದಲ್ಲಿ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ತೆರಿಗೆ ಕಟ್ತಾ ಇಲ್ವಾ? ಈ ಭಾಗದ ಜಿಲ್ಲೆಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರಾಗಿದ್ದು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತೇಳಿ ತಾರತಮ್ಯ ಮಾಡಿ ಏನು ಉತ್ತರ ಕರ್ನಾಟಕದಲ್ಲಿ 250 ರೂಪಾಯಿ ಕಾರ್ಖಾನೆ ಮಾಲೀಕರು ಸ್ವಯಂ ಪ್ರೇರಿತವಾಗಿ ಘೋಷಣೆ ಮಾಡಿದ್ದಾರೆ. ಮತ್ತೆ ರಾಜ್ಯ ಸರ್ಕಾರ 50 ರೂಪಾಯಿನ ಕೊಟ್ಟು ಇವತ್ತು 300 ರೂಪಾಯಿನ ಸೇರಿಸಿ ಉತ್ತರ ಕರ್ನಾಟಕ, ಬಾಗಲಕೋಟೆ, ಬಿಜಾಪುರ ಮತ್ತೆ ಗುಲ್ಬರ್ಗ ಇರ್ಬೋದು, ಹಾವೇರಿ, ದಾವಣಗೆರೆ 4-5 ಜಿಲ್ಲೆಗಳಿಗೆ ಇವತ್ತು ಒಂದು ಆದೇಶವನ್ನು ಮಾಡಿದೆ. ದಕ್ಷಿಣ ಕರ್ನಾಟಕದ ಭಾಗದ 12-16 ಕಾರ್ಖಾನೆಗಳಿಗೆ ಯಾವುದೇ ಒಂದು ಚಕಾರನ್ನ ಎತ್ತಿಲ್ಲ. ಮತ್ತೆ ಈ ಭಾಗದ ಕಾರ್ಖಾನೆ ಮಾಲೀಕರನ್ನ ಕರೆದು ಏನು 250 ರೂಪಾಯಿ ಉತ್ತರ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ, ಅದೇ ರೀತಿ ಈ ಭಾಗದ ರೈತರುಗಳಿಗೂ ಕೂಡ ಕಬ್ಬು ಬೆಳೆಗಾರರಿಗೆ ಕೊಡಬೇಕು. ಮತ್ತೆ ರಾಜ್ಯ ಸರ್ಕಾರ ರಾಜ್ಯ ವ್ಯಾಪ್ತಿ ಏನು 50 ರೂಪಾಯಿನ ಘೋಷಣೆ ಮಾಡಿದೆ, ಅದು 50 ರೂಪಾಯಿನ ರಾಜ್ಯ ವ್ಯಾಪ್ತಿ ನಿಗದಿ ಮಾಡಿದ ಆದೇಶವನ್ನು ಅಧಿಕೃತವಾಗಿ ಹೊರಡಿಸಬೇಕು ಅಂತ ಹೇಳಿ ಈ ಸಂದರ್ಭ.